ಎಲ್ರಿಗೂ ನಮಸ್ಕಾರ. ಮಿಲನಾ ಕೆ ಭರತ್ ಅವರ ಸಲೀಸಲ್ಲ ಬುದ್ಧನಾಗುವುದೆಂದರೆ ಕವಿತೆಯ ಓದು. ಬುದ್ಧನಾಗುವುದೆಂದರೆ ಅಷ್ಟು ಸಲೀಸಲ್ಲ ಹುಡುಗಿ. ನೀರು ಸೇದಿದಷ್ಟು, ಅಡುಗೆ ಮನೆಯಲ್ಲಿ ಮೆಣಸಿನ ತೊಟ್ಟು ಮುರಿದಷ್ಟು, ಸಾಂಬಾರಿಗೆ ಒಗ್ಗರಣೆ ಬೀಳವಷ್ಟು, ಕವಿತೆಯೊಂದನ್ನು ಹಿಡಿದು ಕೆಂಡ ಕಾರಿದಷ್ಟು. ಹೌದು, ಬುದ್ಧನಾಗುವೆನೆಂದು ಎದ್ದು ಬಿಡುವುದು, ಹೊರಟು ಬಿಡುವುದು, ಹೋಗಿಯೇ ಬಿಡುವುದು ಅಷ್ಟು ಸಲೀಸಲ್ಲ ನಮಗೆ. ಹಾಲುಗಲ್ಲದ ರಾಹುಲನ ನಗು, ಹಾಸಿಗೆ ಹಿಡಿದ ಮಾವನ ಕೂಗು ಮತ್ತು ಅವನ ಒಗೆಯದ ಕರ್ಚೀಫು, ಅತ್ತೆ ಹೇಳಿದಂತೆ ನಾಳೆಗೆ ರುಬ್ಬಬೇಕಾದ ದೋಸೆಯ ಹಿಟ್ಟು, ಹಿತ್ತಲ ಸೊಪ್ಪು, ಚಪ್ಪರೆ ಬೇಡುವ ಬಸಳೆ, ತಾರಸಿಯಲ್ಲಿಟ್ಟ ಹಪ್ಪಳದ ಸೆಳೆತ, ಹೀಗೊಂದು ಒದ್ದೆ ನಗೆಯನ್ನೆಸೆಯುತ್ತಲೇ ಬದ್ಧತೆಯ ತಾಯಿಯಾಗುವ ಮಿಡಿತ. ಶಿವನೇ, ಇವನ್ನೆಲ್ಲ ಮೀರಿ ನಕ್ಕು ತಣ್ಣಗೆ ಹೊರಟು ಬುದ್ಧನಾಗುವುದು ಸಲೀಸಲ್ಲ ನಮಗೆ. ಧನ್ಯವಾದಗಳು.